ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿರುವಂತ ಜನರಿಗೆ ಕೇಂದ್ರ ಸರ್ಕಾರ ಇದೀಗ ಗುಡ್ ನ್ಯೂಸ್ ನೀಡೋದಕ್ಕೆ ಸಜ್ಜಾಗ್ತಾ ಇದೆ. ಅದೇನು ಅಂದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ 10 ರೂಪಾಯಿ ಇಳಿಕೆ ಆಗ್ಬಹುದು ಅಂತ ಹೇಳಲಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಹಣಕಾಸು ಇಲಾಖೆ ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕಳಿಸಿದೆ. ಪೆಟ್ರೋಲ್ ಮತ್ತೆ ಡೀಸೆಲ್ ತೈಲೋತ್ಪನ್ನಗಳ ದರ ಏನಿದೆ ಇದನ್ನ 10 ರೂಪಾಯಿ ಇಳಿಕೆ ಮಾಡಬೇಕು ಅಂತೇಳಿ. ಬಹುಶಃ ಈ ಡಿಸೆಂಬರ್ ಇನ್ನೇನು ಈ ವರ್ಷ ಮುಗೀತು, ಸಂಕ್ರಾಂತಿಯ ವೇಳೆಗೆ ಈ ಹೊಸ ದರವನ್ನು ಅನುಷ್ಠಾನ ಮಾಡ್ತಕ್ಕಂತ ಯೋಚನೆ ಕೇಂದ್ರ ಸರ್ಕಾರಕ್ಕಿದೆ. ಬಹುಶಃ ಸಂಕ್ರಾಂತಿ ಆಸ್ಪಾಸ್ದಲ್ಲಿ ಅಂದ್ರೆ ಜನವರಿ 30ನೇ ತಾರೀಕೊಳಗೆ ಭಾರತದ ಜೊತೆಗೆ ಈಗ ಎಷ್ಟು ಪೆಟ್ರೋಲ್ ಕೊಡ್ತಾ ಇದ್ದಾರೆ ಪೆಟ್ರೋಲ್ ಡೀಸೆಲ್, ಅದಕ್ಕಿಂತ 10 ರೂಪಾಯಿ ಕಡಿಮೆ ದರದಲ್ಲಿ ಅವರು ತಮ್ಮ ವಾಹನಕ್ಕೆ ಈ ತೈಲವನ್ನು ಹಾಕಿಸ್ಕೊಳ್ಬಹುದು ಅಂತೇಳಿ. ಸರಿಸುಮಾರು ತುಂಬಾ ಏರುಗತಿಯಲ್ಲಿ ಇತ್ತು ಪೆಟ್ರೋಲ್ ದರ. ಅದರಲ್ಲೂ ಕಳೆದ 5 ವರ್ಷದಲ್ಲಂತೂ ಪೆಟ್ರೋಲ್ ದರ 100 ರೂಪಾಯಿ ದಾಟುತ್ತೆ ಅಂತ ಹೇಳಿ ಯಾರೂ ಸಹ ನಿರೀಕ್ಷೆ ಮಾಡಿರ್ಲಿಲ್ಲ. ಆದ್ರೆ ಈಗ ಕರ್ನಾಟಕದಂತ ರಾಜ್ಯದಲ್ಲಿ, ಬೆಂಗಳೂರಿನಲ್ಲಿ, shivamogga ದಲ್ಲಿ, ಹುಬ್ಳಿನಲ್ಲಿ, ಧಾರವಾಡದಲ್ಲಿ ಎಲ್ಲಾ ಕಡೆನೂ ಸಹ 100 ರೂಪಾಯಿ ದಾಟಿದೆ ಪೆಟ್ರೋಲ್ ದರ. ಆದ್ರೆ ದೆಹಲಿಯಲ್ಲಿ ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ಬೋದು, 97 ರೂಪಾಯಿ ಇರ್ಬೋದು. ಇನ್ನು ಹರಿಯಾಣ, ಬೇರೆ ಬೇರೆ ರಾಜ್ಯಗಳಲ್ಲೂ ಸ್ವಲ್ಪ 100 ರೂಪಾಯಿಗಿಂತ ಕಡಿಮೆ ಇದೆ. ಆದ್ರೆ ಈಗ ದಕ್ಷಿಣ ಭಾರತದ ರಾಜ್ಯಗಳಲ್ಲಂತೂ ಪೆಟ್ರೋಲ್ ದರ 100 ರೂಪಾಯಿ ದಾಟಿದೆ, 101 ರೂಪಾಯಿ, ಕೆಲವೊಂದು ಪೆಟ್ರೋಲ್ಗಳಂತೂ 102 ರೂಪಾಯಿ ಸಹ ಒಂದು ಲೀಟರ್ಗೆ ಕೊಟ್ಟಿದ್ದಂತ ಉದಾಹರಣೆಗಳಿದೆ. ಈಗ ಆ ದರ 10 ರೂಪಾಯಿ ಕಡಿಮೆ ಆಗ್ಬೋದು ಅಂತ, 10 ರೂಪಾಯಿ. ಹಾಗಾಗಿ ಜನನು ಕಾಯ್ತಾ ಇದಾರೆ, 10 ರೂಪಾಯಿ ಕಡಿಮೆ ಆಗುತ್ತಲ್ಲ, ಇನ್ಮೇಲೆ ನಾವು 10 ರೂಪಾಯಿ ಪೆಟ್ರೋಲ್ ನ ಖರೀದಿ ಮಾಡ್ಬೋದಲ್ಲ, ಇಷ್ಟು ದಿವಸ 100 ರೂಪಾಯಿ ಕೊಡ್ತಾ ಇದ್ವಿ ಅಂತ ಹೇಳಿ. ಈಗ ಈ ಸರ್ಕಾರದ ನಡೆ ಏನಿದೆ ಇದೊಂದು ಆಶ್ಚರ್ಯಕರವಾದ ನಡೆ ಇದು. ಹಾಗಾಗಿ ಜನ ಎಷ್ಟಾಯ್ತೋ ಏನಾಯ್ತೋ 10 ರೂಪಾಯಿ ಕಡಿಮೆ ಆಗ್ಲಿ ಅಂತ ಕಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇರೋ ಹಾಗೆ ಕಾಣ್ತಾ ಇದೆ ನಯನ.
ಓಕೆ, ಲೋಕಸಭೆ ಚುನಾವಣೆ ಕೂಡ ಹತ್ರ ಬರ್ತಾ ಇದೆ. ಹಾಗಾಗಿ ಯಾವಾಗ ಬೆಲೆ ಇಳಿಕೆಯನ್ನ ಮಾಡಬಹುದು ಕೇಂದ್ರ ಸರ್ಕಾರ?
ಏನೋ ಬಹಳ ಇಂಪಾರ್ಟೆಂಟ್ ಅಂತಂದ್ರೆ ಲೋಕಸಭೆ ಚುನಾವಣೆ ಹತ್ರದಲ್ಲಿದ್ದಂತ ಸಂದರ್ಭದಲ್ಲಿನೇ ಈ ಬೆಲೆ ಏರಿಕೆ ವಿಷಯಗಳು ಜನರನ್ನ ತಲುಪೋದು. ಜನರು ಸಹ, ರಾಜಕೀಯ ಪಕ್ಷಗಳು, ಸಂಘಟನೆಗಳು ಸಹ ಬೆಲೆ ಏರಿಕೆಯನ್ನೇ ಬಹಳ ಪ್ರಮುಖವಾದ ವಿಷಯವನ್ನಾಗಿಟ್ಕೊಂಡು ಪ್ರತಿಭಟನೆಯನ್ನ ಮಾಡೋದು. ಈ ಹಿಂದೆ ನೆನಪಿರ್ಬೋದು, 2012ನೇ ಇಸ್ವಿನಲ್ಲಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲೇನೆ ಆಗ ಸಿಲಿಂಡರ್ ಅನ್ನ ಹಿಡಿದುಕೊಂಡು ಬಂದು ಬೀದಿಯಲ್ಲಿ ಪ್ರತಿಭಟನೆ ಮಾಡಿದಂತ ದೃಶ್ಯಗಳು ಕಂಡಿದ್ವಿ. ಬಿಜೆಪಿಯ ಪ್ರತಿಭಟನೆ ಮಾಡಿತ್ತು. ಇನ್ನ ಪೆಟ್ರೋಲ್ ದರ ಏರಿಕೆ ಆಗಿದೆ ಅನ್ನೋ ಕಾರಣಕ್ಕೆ ಎಷ್ಟು ಮಿನಿಸ್ಟರ್ಗಳು, ಲೀಡರ್ಗಳು ಇವರೆಲ್ಲ ಸೈಕಲ್ ನಲ್ಲಿ ಓಡಾಡಿ ಪ್ರಚಾರವನ್ನ ಮಾಡಿದ್ರು. ಸೈಕಲ್ ಹತ್ಕೊಂಡು ಬಂದು ಪಾರ್ಲಿಮೆಂಟಿಗೆ ಬಂದೆ, ಈ ರೀತಿ ಪ್ರಚಾರ ಬಂದ್ರೆ ಪೆಟ್ರೋಲ್ ಬೆಲೆ ಏರಿಕೆ ಆಗಿದೆ ಅನ್ನೋದನ್ನ ಪ್ರೊಜೆಕ್ಟ್ ಮಾಡ್ಲಿಕ್ಕಾಗಿ. ಆದ್ರೆ ಅದಾದ ಮೇಲೆ ಆಗ ಇದ್ದಿದ್ದು ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಒಂದು 60-65 ರೂಪಾಯಿ ಪೆಟ್ರೋಲ್ ಇತ್ತು. ಆ ದರ ಸ್ವಲ್ಪ ಒಂದು 80ರವರೆಗೂ ತಲುಪಿತ್ತು ಆಗ.
ಆದ್ರೆ ಆ ಸಂದರ್ಭದಲ್ಲಿ ಕಚ್ಚಾ ತೈಲದ ಬೆಲೆ ಅತಿ ಹೆಚ್ಚು ಇತ್ತು. ಒಂದು ಬ್ಯಾರಲ್ಗೆ $150 ಈ ರೀತಿ ಅತಿ ಹೆಚ್ಚು ಬೆಲೆ ಇತ್ತು. ಆದ್ರೂ ಸಹ ನಷ್ಟದಲ್ಲಿ ಅಲ್ಲಿ ಪೆಟ್ರೋಲ್ ಅನ್ನು ಕೊಡ್ತಾ ಇದ್ರು. ಆಗ ಏನಾದ್ರೂ ಈ ಹಿಂದಂತ UPA ಸರ್ಕಾರ, ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರ ಪೆಟ್ರೋಲ್ ದರವನ್ನು ಏರಿಕೆ ಮಾಡಿದ್ರೆ ಆಗ್ಲೇನೆ ಪೆಟ್ರೋಲ್ ದರ 120, 125 ರೂಪಾಯಿ ಆಗ್ಬಿಡ್ತಿತ್ತು. ಆದ್ರೆ ಸರ್ಕಾರ ಅದನ್ನ ನಿಯಂತ್ರಣ ಮಾಡಿತ್ತು, ಸಬ್ಸಿಡಿಯನ್ನು ಕೊಟ್ಟು ಯಾವ ರೀತಿ ನಿಯಂತ್ರಣ ಮಾಡಿ 100 ರೂಪಾಯಿ ದಾಟದೆ ನೋಡ್ಕೊಂಡಿತ್ತು. ಆದ್ರೆ 70 ಬಂತಂತೂ ಹೌದು ಅವಾಗ. ಅದಕ್ಕೆ ಎಷ್ಟೋ ಜನ ಸೆಲೆಬ್ರಿಟಿಗಳು ಟ್ವೀಟ್ ಮಾಡಿದ್ರು, ಸ್ವತಃ ಅಮಿತಾಬ್ ಬಚ್ಚನ್ ಆಗಿರ್ಬೋದು, ಬೇರೆ ಎಲ್ಲ ಟ್ವೀಟ್ ಮಾಡಿದ್ರು ಬೆಲೆ ಏರಿಕೆ ವಿಷಯದಲ್ಲಿ. ಸ್ಮೃತಿ ಇರಾನಿ ಅವರಂತ ನಾಯಕರಂತೂ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಒಂದು ಟ್ರೆಂಡ್ ಅನ್ನೇ ಕ್ರಿಯೇಟ್ ಮಾಡಿದ್ರು, ದರ ಹೆಚ್ಚಾಗಿದೆ ಅಂತೇಳಿ. ಆದ್ರೆ ಒಂದು ಅದಾದ್ಮೇಲೆ ಬಂತು ಸರ್ಕಾರ, ಪೆಟ್ರೋಲ್ ದರ ಏನು ಇಳಿಕೆ ಅಂದ್ರೆ ಪೆಟ್ರೋಲ್ ದರ ಜಾಸ್ತಿ ಆಗ್ತಾನೆ ಹೋಯ್ತು. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಕಚ್ಚಾ ತೈಲದ ಬೆಲೆ ಇಳಿತಾ ಹೋಯ್ತು. ಈಗ ಕಚ್ಚಾ ತೈಲದ ಬೆಲೆ ಇಳಿತಾ ಹೋಯ್ತು ಅಂದ್ರೆ ಅದರ ಉತ್ಪನ್ನಗಳು ಸಹ ಯಾವ ಕಚ್ಚಾ ವಸ್ತುವಿನ ಬೆಲೆ ಇಳಿಕೆ ಆದ್ರೆ ಅದರ ಉತ್ಪನ್ನದ ಬೆಲೆಯೂ ಸಹ ಇಳಿಕೆ ಆಗ್ಬೇಕು. ಆದ್ರೆ ಪೆಟ್ರೋಲ್ ವಿಷಯದಲ್ಲಿ ಹಂಗಾಗ್ಲಿಲ್ಲ. ಕಚ್ಚಾ ತೈಲದ ಬೆಲೆ ಇಳಿಕೆ ಆದ್ರೂ ಸಹ ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತಾನೆ ಹೋಯ್ತು. ಸರಿಸುಮಾರು 100 ದಾಟ್ತು. ಯಾವ ಸಂದರ್ಭದಲ್ಲೂ ಸಹ ಪೆಟ್ರೋಲ್ ದರವನ್ನ ಇಳಿಸುವಂತ ಪ್ರಯತ್ನವನ್ನ ಮಾಡ್ಲಿಲ್ಲ ಕೇಂದ್ರ ಸರ್ಕಾರ. ಆದ್ರೆ ಒಂದು ಪ್ರಯತ್ನವನ್ನ ಮಾಡ್ತು. ಈಗ 2022ರ ವೇಳೆಗೆ ಪೆಟ್ರೋಲ್ ದರವನ್ನು ಇಳಿಸ್ಬೇಕು ಅಂತ ಹೇಳಿ ಒಂದು ಸುಂಕವನ್ನ ಕಡಿಮೆ ಮಾಡ್ತಾ ಅದನ್ನ ಹೊರತುಪಡಿಸಿ ಯಾವ ಸಂದರ್ಭದಲ್ಲೂ ಪೆಟ್ರೋಲ್ ದರ ಇಳಿಸುವಂತ ಪ್ರಯತ್ನ ನಡೀಲಿಲ್ಲ. ಸರ್ಕಾರಿ ಸ್ವಾಮ್ಯದ 3 ತೈಲ ಸಂಸ್ಥೆಗಳಿದೆ, ಈ ಹಿಂದೂಸ್ತಾನ್ ಪೆಟ್ರೋಲಿಯಂ ಲಿಮಿಟೆಡ್, ಈ 3 ಸರ್ಕಾರಿ ಸಂಸ್ಥೆಗಳು ಸಹ ಕಳೆದ ಇದೇ ವರ್ಷದಲ್ಲಿ ಮೊದಲ 6 ವರ್ಷದಲ್ಲಿ $58,000 ಲಾಭವನ್ನು ಮಾಡ್ಕೊಂಡಿದ್ದೇವೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ. ಕಚ್ಚಾ ತೈಲದ ಬೆಲೆ ಕಡಿಮೆ ಇದ್ರೂ ಸಹ ಪೆಟ್ರೋಲ್ ದರವನ್ನ ಹೆಚ್ಚಾಗಿದ್ರಿಂದ ಲಾಭ ಆಗಿದ್ದು ಸರ್ಕಾರಿ ಸ್ವಾಮ್ಯದ ತೈಲ ಸಂಸ್ಥೆಗಳಿಗೆ ಮತ್ತು ಖಾಸಗಿ ತೈಲ ಸಂಸ್ಥೆಗಳಿಗೆ. ಈಗೇನು ರಿಲಯನ್ಸ್ ಪೆಟ್ರೋಲ್ ಇದೆ, ಜಿಯೋ ಸಂಸ್ಥೆ, ಪೆಟ್ರೋಲಿಯಂ ಮಾರ್ಕೆಟ್ ಅಲ್ಲಿ ಬಹಳಷ್ಟು ಖಾಸಗಿ ಸಂಸ್ಥೆಗಳಿದ್ದಾವೆ. ಅವರೆಲ್ಲರೂ ಅತಿ ಹೆಚ್ಚು ಲಾಭ ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ಚುನಾವಣೆ ಮುಂಚೆ, ಚುನಾವಣೆ ಎಲ್ಲರಿಗೂ ಗೊತ್ತು, ಮಾರ್ಚ್ ಅಲ್ಲಿ ಆಗುತ್ತೆ ಇಲ್ಲ ಮೇನಲ್ಲಿ ಆಗುತ್ತೆ ಚುನಾವಣೆ, ಅದ್ರಲ್ಲಿ ಅನುಮಾನವಿಲ್ಲ, ಚುನಾವಣೆ ಮಾರ್ಚ್ ಅಲ್ಲೇ ಆಗ್ಬೋದು. ಆದ್ರೆ ಚುನಾವಣೆಗಿಂತ ಕೇವಲ 2 ತಿಂಗಳ ಮುಂಚೆ 10 ರೂಪಾಯಿ ಪೆಟ್ರೋಲ್ ದರವನ್ನು ಇಳಿಸಬಹುದು ಅಂತಂದ್ರೆ ಈ ದರವನ್ನ ಇದಕ್ಕಿಂತ ಮುಂಚೆ ಇಳಿಸ್ಲಿಕ್ಕೆ ಸಾಧ್ಯ ಇರಲಿಲ್ವ ಕೇಂದ್ರ ಸರ್ಕಾರಕ್ಕೆ? ಇತ್ತು, ಖಂಡಿತವಾಗ್ಲೂ ಇತ್ತು. ಕಚ್ಚಾ ತೈಲದ ಬೆಲೆ ಕಡಿಮೆ ಆದಾಗ್ಲೇನೆ ಪೆಟ್ರೋಲ್ ದರವನ್ನು ಇಳಿಕೆ ಮಾಡಿ ಅಂತಕ್ಕಂಥ ಬೇಡಿಕೆ ಇದ್ದಾಗ ಯಾವತ್ತೂ ಗಣನೆಗೆ ತೆಗೆದುಕೊಳ್ಳದ ಕೇಂದ್ರ ಸರ್ಕಾರ ಈಗ ಚುನಾವಣೆ ಕೇವಲ 2 ತಿಂಗಳಿದೆ ಅಂದಾಗ ಪೆಟ್ರೋಲ್ ದರವನ್ನು ಇಳಿಕೆ ಮಾಡಲಿಕ್ಕೆ ಮುಂದಾಗಿದೆ, 10 ರೂಪಾಯಿ ಕಡಿಮೆ ಮಾಡುತ್ತೆ. ಇದು ಎಲೆಕ್ಷನ್ ಗಿಮಿಕ್ ಅಲ್ಲದೆ ಬೇರೆ ಏನು ಅಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಇನ್ನೊಂದು ರಾಜಕೀಯ ಪಕ್ಷಗಳು ಏನು ಯೋಚನೆ ಮಾಡ್ತವೆ ಅಂದ್ರೆ, ಈ ದರವನ್ನ ಒಂದು ವರ್ಷದ ಹಿಂದೆನೆ ಇಳಿಸಬಹುದಾಗಿತ್ತು, ಆದ್ರೆ ಪಬ್ಲಿಕ್ ಮೆಮೊರಿ ಶಾರ್ಟ್ ಅಂತ ಹೇಳ್ತಾರೆ.
ಪೆಟ್ರೋಲ್ ದರವನ್ನ ಒಂದ್ ವರ್ಷ ಮುಂಚೆನೆ 10 ರೂಪಾಯಿ ಇಳಿಸಿದ್ರೆ ಅದು ಇಳಿಸಿದ್ದು ನೆನಪಿರ್ಬೇಕಲ್ಲ ಜನಕ್ಕೆ. ಆ ಕಾರಣಕ್ಕಾಗಿ ಎಲೆಕ್ಷನ್ ಟೈಮಲ್ಲಿ 10 ರೂಪಾಯಿ ಇಳಿಸಿದ್ರೆ ಅದು ಜನರಿಗೆ ನೆನಪಿರುತ್ತೆ, ಈ 10 ರೂಪಾಯಿ ಪೆಟ್ರೋಲ್ ದರ ಕಡಿಮೆ ಆಗಿದೆ ಅನ್ನೋದು ಮತವಾಗಿ ಪರಿವರ್ತನೆ ಆಗುತ್ತೆ ಅನ್ನೋದು ರಾಜಕೀಯ ಪಕ್ಷಗಳ ಒಂದು ರಾಜಕೀಯ ಉದ್ದೇಶ. ಹಾಗಾಗಿ ಈ ಜನ ಕಲ್ಯಾಣ, ಸಾಮಾಜಿಕ ಕಲ್ಯಾಣಗಳು, ಕಾರ್ಯಕ್ರಮಗಳು ಇವೆಲ್ಲವೂ ಸಹ ಚುನಾವಣೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡೇನೆ ಅದನ್ನೇ ಕೇಂದ್ರೀಕರಿಸಿ ನಡೀತಾ ಇರೋದ್ರಿಂದ ಜನರಿಗೂ ಸಹ ಸಿನಿಕರಾಗ್ಬಿಟ್ಟಿದ್ದಾರೆ ಇಷ್ಟು ದಿನ. ಮತ್ತೆ ಹಾಗಾದ್ರೆ ಒಂದು ವರ್ಷದಿಂದ, ಉದಾಹರಣೆಗೆ ಒಂದು ವರ್ಷದಿಂದನೇ 10 ರೂಪಾಯಿ ಪೆಟ್ರೋಲ್ ಅನ್ನ ದರವನ್ನ ಕಡಿಮೆ ಮಾಡಬಹುದಿತ್ತು, ಸರ್ಕಾರಕ್ಕೆ ಇತ್ತು ಅವಕಾಶ ಅಂತ ಅನ್ನೋದಾಗಿದ್ರೆ ಇನ್ನು ನೋಡ್ಬೇಕು ಅಂಕಿಅಂಶ ಹೇಗಿದೆ ಅಂತ. ಆದ್ರೆ ಈ ಚುನಾವಣೆ ಟೈಮಲ್ಲಿ ಮಾಡ್ತಿದಾರೆ ಅಂದ್ರೆ ಚುನಾವಣೆಗಾಗಿ ಕಾದು ಮಾಡ್ತಿದಾರೆ ಅಂತಾನೆ ಅರ್ಥ. ಒಂದು ವರ್ಷದ ಹಿಂದೆನೆ 10 ರೂಪಾಯಿ ಜಾಸ್ತಿ ಕಡಿಮೆ ಮಾಡಬಹುದಿತ್ತು ಅಂತಂದ್ರೆ ಮತ್ತೆ ಇಷ್ಟು ದಿನಗಳ ಕಾಲ 10 ರೂಪಾಯಿ ಜಾಸ್ತಿ ತಗೊಂಡ್ರಲ್ಲ, ಅದಕ್ಕೆ ಹೊಣೆ ಯಾರು? ಯಾಕೆ ಸರ್ಕಾರ ಈ ರೀತಿ ಮಾಡ್ತು? ಹಾಗಾಗಿ ಈ ಪ್ರಶ್ನೆಗಳೆಲ್ಲ ಬರುತ್ತೆ. ಮತ್ತೆ ಈಗ ಜನರು ಸಹ ಪ್ರಜ್ಞಾವಂತ ಮತದಾರರಿದ್ದಾರೆ, ಯೋಚನೆ ಮಾಡುವಂತ ಮತದಾರರಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಪೆಟ್ರೋಲ್ ದರವನ್ನು ಇಳಿಕೆ ಮಾಡಿ ಅದರ ಲಾಭವನ್ನ ತಗೊಳ್ತೇವೆ ಅಂತಂದ್ರೆ ಅದು ಪಾಸಿಟಿವ್ ಆಗುತ್ತೋ ನೆಗೆಟಿವ್ ಆಗುತ್ತೋ ಜನ ಹೇಗೆ ಯೋಚನೆ ಮಾಡ್ತಾರೆ ನೋಡ್ಬೇಕು. ಈಗ ಮೊದಲ ರೀತಿ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ಬೆಲೆ ಏರಿಕೆ ಆಯ್ತು ಅಂತ ಪ್ರತಿಭಟನೆ ಮಾಡೋದು, ಆಮೇಲೆ ಸರ್ಕಾರ ಬಂದ್ಮೇಲೆ ಬೆಲೆ ಏರಿಕೆ ಕಡಿಮೆ ಆಗಲ್ಲ, ಅದು ಹಂಗೆ ಹೋಗ್ತಾನೆ ಇರುತ್ತೆ ಮುಂದಕ್ಕೆ. ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಒಂದು 10 ಹೆಜ್ಜೆ ಮುಂದಕ್ಕೆ ಹೋಗಿ 2 ಹೆಜ್ಜೆ ಹಿಂದಕ್ಕೆ ಬಂದ್ರೆ, ಅದು 10 ಹೆಜ್ಜೆ ಹಿಂದಕ್ಕೆ ಹೋಗಿ 2 ಹೆಜ್ಜೆ ಮುಂದಕ್ಕೆ ಬಂದ್ರೆ ನಾವು 8 ಹೆಜ್ಜೆ ಹಿಂದೆ ಇದ್ದೇವೆ ಅಂತಾನೆ ಅರ್ಥ. ಹಾಗಾಗಿ ಜನ ಸಹ ಯೋಚನೆ ಮಾಡ್ತಾರೆ ಏನಾಗುತ್ತೆ ಅಂತೇಳಿ. ಆದ್ರೆ ಪೆಟ್ರೋಲ್ ದರ ಇಳಿಕೆಯ ಈ ಕ್ರಮ ಏನಿದೆ ಇದು ಪಕ್ಕಾ ಚುನಾವಣಾ ಉದ್ದೇಶದ ಒಂದು ರಾಜಕೀಯ ಕ್ರಮ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಯನ.
ಓಕೆ, ಇದೀಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿರೋದ್ರಿಂದ ಅಥವಾ ಇಳಿಕೆ ಆಗ್ತಾ ಇರೋದ್ರಿಂದ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಏನಾದ್ರೂ ಇಳಿಕೆ ಆಗ್ಬಹುದಾ? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ವಾಸ್ತವವಾಗಿ ಇಳಿಕೆ ಆಗ್ಬೇಕು. ಪೆಟ್ರೋಲ್ ದರ ಇಳಿಕೆ ಆಯ್ತು ಅಂದ್ರೆ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ ಆಗ್ಬೇಕು. ಯಾಕಂದ್ರೆ ಸರಕು ಸಾಗಣೆಯ ಮೇಲೆ ಅದು ಪರಿಣಾಮ ಬೀರುತ್ತೆ. ಪೆಟ್ರೋಲ್ ದರ ಅಥವಾ ಡೀಸೆಲ್ ದರ ಇಳಿಕೆ ಆದ್ರೆ ಸರಕು ಸಾಗಣೆ ಏನಿದೆ ಟ್ರಾನ್ಸ್ಪೋರ್ಟೇಷನ್, ಅದರ ವೆಚ್ಚ ಕಡಿಮೆ ಆಗುತ್ತೆ. ಆ ವೆಚ್ಚ ಇಳಿಕೆ ಆದ್ರೆ ಅದೇನು ಉತ್ಪನ್ನ ಇರುತ್ತೆ ಅದರ ಮೇಲೇನೂ ಸಹ ದರ ಇಳಿಕೆ ಆಗುತ್ತೆ. ಹಾಗಾಗಿ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಇಳಿಕೆ ಕಾಣ್ಬೋದು ಅಂತ. ಆದ್ರೆ ಅದು ತಕ್ಷಣದ ಪರಿಣಾಮ ಆಗಿರಲ್ಲ. ಉದಾಹರಣೆಗೆ ಈಗ 10 ರೂಪಾಯಿ ಕಡಿಮೆ ಆಯ್ತು ಅಂತ ಅಂದ್ರೆ, ಇವತ್ತು 10 ರೂಪಾಯಿ ಕಡಿಮೆ ಆಯ್ತು ಅಂದ್ರೆ ನಾಳೆನೆ ನಮಗೆ ಬರ್ತಕ್ಕಂಥ ಟೊಮೊಟೊ ಅಥವಾ ಈರುಳ್ಳಿ, ಬೆಳ್ಳುಳ್ಳಿ ಯಾವ್ದೋ ದರದಲ್ಲಿ ಮತ್ತೊಂದ್ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಕ್ಕಾಗಲ್ಲ. ಅವೆಲ್ಲವೂ ಮತ್ತೆ ಪರಿಣಾಮ ಬೀರ್ಬೇಕು ಅಂತಂದ್ರೆ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ಅದಾದ್ಮೇಲೆ ಆ ದರ ಇಳಿಕೆ ಆಗಿರೋದು ಅಲ್ಲಿ ನೇರವಾಗಿ ಅದರ ಫಲ ನಾಗರಿಕರಿಗೆ, ಪ್ರಜೆಗಳಿಗೆ ಸಿಗಬಹುದು. ಆದ್ರೆ ಇಲ್ಲಿ ಇನ್ನೊಂದು ಅಂಶವನ್ನ ನಾವು ನೋಡ್ಬೇಕು. ಈಗ ಪೆಟ್ರೋಲ್ ಸರಕು ಸಾಗಣೆಯ ದರ ಇಳಿಕೆ ಆಯ್ತು, ಟ್ರಾನ್ಸ್ಪೋರ್ಟೇಷನ್ ವೆಚ್ಚ ಕಡಿಮೆ ಆಯ್ತು ಅಂತ ತಕ್ಷಣವೇ ಅದನ್ನ ಗ್ರಾಹಕರಿಗೆ ಕೊಡೋದಕ್ಕಿಂತ ಎಷ್ಟು ಜನ ಆಗುತ್ತೋ ಅಷ್ಟು ಜನ ಮುಂದೆ ತಳ್ಳಿ ಅಲ್ಲಿ ಬರ್ತಕ್ಕಂಥ ಲಾಭವನ್ನ ತಾವೇ ಇಟ್ಕೊಳ್ಳೋಣ ಅಂತಕ್ಕಂಥ ಬಂಡವಾಳಶಾಹಿಗಳು ಏನು ಕಡಿಮೆ ಇಲ್ಲ, ಸಂಖ್ಯೆ ಕಡಿಮೆ ಇಲ್ಲ. ಅದನ್ನ ಒಟ್ಟಾರೆ ಒಂದು ಸಿಂಡಿಕೇಟ್ ಮಾಡ್ಕೊಂಡು ಇಂಥ ಲಾಭವನ್ನ ಹಂಚ್ಕೊಳ್ಳೋದ್ರಲ್ಲಿ ಭಾರತ ದೇಶದ ಬಂಡವಾಳಶಾಹಿಗಳು ಅದರಲ್ಲಿ ಬಹಳ ನುರಿತರಾಗಿದ್ದಾರೆ, ಎಕ್ಸ್ಪರ್ಟ್ಸ್ ಆಗಿದ್ದಾರೆ ಅನ್ನೋದು ನಮಗೆ ಇಷ್ಟು ದಿವಸ ಗೊತ್ತಾಗೇ ಇದೆ. ಹಾಗಾಗಿ ಪೆಟ್ರೋಲ್ ದರ ಇಳಿಕೆಯ ತಕ್ಷಣದ ಲಾಭ ಏನಿದೆ ಅದು ಜನಸಾಮಾನ್ಯರಿಗೆ ಸಿಗೋದಿಲ್ಲ. ಕನಿಷ್ಠ ಒಂದ್ ವರ್ಷ ಬೇಕು. ಆದ್ರೆ ಇನ್ನೊಂದು ಲೆಕ್ಕಾಚಾರ ನೋಡಿ, ಜನವರಿ ಅಂತ್ಯಕ್ಕೆ ಪೆಟ್ರೋಲ್ ದರ ಇಳಿಕೆ ಆಯ್ತು ಅಂತಂದ್ರೆ ಫೆಬ್ರವರಿ ವೇಳೆಗೆ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಆದ ಕೂಡಲೇ ಜನರ ಎಲ್ಲರ ಗಮನ ಚುನಾವಣೆ ಹತ್ರ ಹೋಗುತ್ತೆ ಹೊರತು ಇನ್ಯಾವ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡಲ್ಲ. ಯಾವ್ದರ ಏರಿಕೆ ಆಯ್ತು, ಯಾವ್ದರ ಇಳಿಕೆ ಆಯ್ತು, ಕಡಿಮೆ ಆಯ್ತು, ಅವೆಲ್ಲ ಜನರಿಂದ ಮಾಧ್ಯಮಗಳಿಂದ ದೂರ ಆಗ್ಬಿಡುತ್ತೆ. ಹಾಗಾಗಿ ಇದೊಂದ್ ರೀತಿನಲ್ಲಿ ಒಂದ್ 2 ತಿಂಗಳು ಮುಂಚೆ ಮಾಡಿದ್ರೆ ನಿಜವಾಗ್ಲೂ ಸಿಕ್ತಿತ್ತೇನೋ, ಆದ್ರೆ ಜನರನ್ನ ಅವರ ಮರೆಮಾಚಿ ಆ ಲಾಭವೂ ಅವರಿಗೆ ಸಿಗದೆ ಇರ್ತಕ್ಕಂಥ ಒಂದು ಪ್ರಯತ್ನವೂ ಇದರಲ್ಲಿ ಇದೆಯಾ ಅಂತಕ್ಕಂಥ ಅನುಮಾನ ಕಾಡ್ತಾ ಇರೋದು, ಜನ ವಿಶ್ಲೇಷಣೆ ಮಾಡ್ತಿರೋದು ನಿಜ. ಹಾಗಾಗಿ ಜನರಿಗೆ ಲಾಭ ಸಿಗಬೇಕು ಅಂದ್ರೆ ಕೇಂದ್ರ ಸರ್ಕಾರ ತಕ್ಷಣದ ಕ್ರಮವನ್ನೇ ತೆಗೆದುಕೊಳ್ಬೇಕು. ಇಲ್ಲ ಅಂತಂದ್ರೆ ಚುನಾವಣೆ ಚರ್ಚೆ ಶುರುವಾಯ್ತು, ಚುನಾವಣೆ ಬಗ್ಗೆ ಗಮನ ಹೋಯ್ತು ಅಂತಂದ್ರೆ ಆ ಲಾಭವೂ ಸಹ ಜನರಿಗೆ ಸಿಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.